ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ದಿನದಲ್ಲಿ ಯೇಸು ಕ್ರಿಸ್ತನ ಪಾದ ಸನ್ನಿಧಿಗೆ ಬಂದು ದೇವರ ವಾಕ್ಯಗಳನ್ನು ಧ್ಯಾನ ಮಾಡಿ ದೇವರ ವಾಕ್ಯಗಳು ನಮಗೆ ತಿಳಿಯಪಡಿಸುವಂಥ ವಿಚಾರವನ್ನು ನಾವು ತಿಳಿಯಲಿಕ್ಕೆ ಬಂದಿದ್ದೇವೆ. ನೀವೆಲ್ಲರೂ ಕರ್ತನ ಕೃಪೆಯಿಂದ ಚೆನ್ನಾಗಿದ್ದೀರಿ ಎಂದು ನಾನು ನೆನೆಸುತ್ತಾ ಇದ್ದೇನೆ, ಪ್ರಾರ್ಥಿಸ್ತಾ ಇದ್ದೇನೆ. ನನ್ನ ಪ್ರೀತಿಯ ದೇವಜನವೇ, ನಾವು ಉಪಯೋಗಿಸುವ ವಾಹನವಾಗಲಿ ಮೆಷಿನ್ ಆಗಲಿ ಅದನ್ನು ಉಪಯೋಗಿಸುತ್ತಾ ಇದ್ದು ಚೆನ್ನಾಗಿ ಓಡುತ್ತಾ ಇರುವುದು ಮಾತ್ರ ಅಲ್ಲ, ಆಗಾಗ ಅದರ ಸ್ಥಿತಿಯನ್ನು ನಾವು ಪರೀಕ್ಷಿಸಬೇಕು. ಅಂದರೆ ಅದರ ಕಂಡೀಷನ್ನನ್ನು ನಾವು ಗಮನಿಸಬೇಕಾಗುತ್ತದೆ. ಮೆಷಿನ್ ಓಡ್ತಾ ಇದೆಯಲ್ವಾ, ವಾಹನ ಓಡ್ತಾ ಇದೆಯಲ್ವಾ, ಆ ಆಯುಧ ಕೆಲಸ ಮಾಡ್ತಾ ಇದೆಯಲ್ವಾ ಅಂತ ಹಾಗೇ ಮಾಡ್ತಾ ಇರಬಾರ್ದು. ಆಗಾಗ ಅದನ್ನು ಪರೀಕ್ಷಿಸಿ ಅದರ ಕಂಡೀಷನ್ ಅಂದರೆ ಅದರ ಪರಿಸ್ಥಿತಿ ಹೇಗಿದ್ದು ಎಂದು ತಿಳಿದರೆ ಅದು ಅನಾಹುತಗಳು ಬಾರದ ಹಾಗೆ ನಾವು ತಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಇದು ನಮ್ಮ ಆತ್ಮಿಕ ಜೀವಿತಕ್ಕೂ ಕೂಡ ಸಂಬಂಧಪಡುತ್ತದೆ. ಯಾವಾಗಲೂ ನಾವು ದುಡಿದು ಓಡಿ ಆಶೀರ್ವಾದಕ್ಕಾಗಿ ಎದುರು ನೋಡುವುದಲ್ಲ, ನಮ್ಮ ಆತ್ಮಿಕತೆ ಯಾವ ರೀತಿಯಾಗಿದೆ ಎಂಬುದನ್ನು ಆಗಾಗ ಪರೀಕ್ಷಿಸಿ ನೋಡಬೇಕಂತೆ. ಈ ದಿನದ ಮುಖ್ಯವಾದಂಥ ನಾಲ್ಕು ಹಂತಗಳು ನಮಗೆ ಅದು ಸಹಾಯ ಮಾಡುತ್ತದೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಎಂಟನೇ ಅಧ್ಯಾಯ ಒಂಬತ್ತನೆಯ ವಚನ. ಆಗ ಯೇಸು ಅವರ ಎದುರಿಗೆ ಬಂದು ನಿಮಗೆ ಶುಭವಾಗಲಿ ಅಂದನು. ಅವರು ಹತ್ತಿರಕ್ಕೆ ಬಂದು ಆತನ ಪಾದಗಳನ್ನು ಹಿಡಿದು ಆತನಿಗೆ ನಮಸ್ಕಾರ ಮಾಡಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಬರುವಾಗ ಯೇಸು ಅವರ ಎದುರಿಗೆ ಬಂದು, ಯಾವಾಗ ನಾವು ಪ್ರತಿದಿನ ದೇವರನ್ನು ನಮ್ಮ ಎದುರಿಟ್ಟುಕೊಳ್ಳುತ್ತೇವೋ, ಆತನನ್ನು ಸಂಧಿಸುತ್ತೇವೋ, ಆತನ ಮುಂದೆ ಬರುತ್ತೇವೋ, ಆತನು ನಮಗೆ ಒಂದು ಮಾತನ್ನು ಹೇಳುವಂಥವರಾಗಿದ್ದಾರೆ. ಆತನು ಹೇಳಿದನು, ನಿನಗೆ ಶುಭವಾಗಲಿ ಅಂದನು. ನನ್ನ ಪ್ರಿಯ ದೇವಜನವೇ, ಈ ದಿನ ಯೇಸು ಕ್ರಿಸ್ತರನ್ನ ನಮ್ಮ ಜೀವಿತದ ಭಾಗಸ್ವಾಮಿಯಾಗಿ ಮಾಡಿಕೊಂಡರೆ, ನಮ್ಮ ಜೊತೆಯಲ್ಲಿ ಆತನು ಇದ್ದರೆ ನಮಗೆ ಶುಭವು. ಹೌದು, ನಮ್ಮ ತಂದೆ ತಾಯಿಗಳು ನಮ್ಮ ಜೊತೆಯಲ್ಲಿರುವಾಗ ನಮಗೆ ಬಲ.
ನಮ್ಮನ್ನು ಪ್ರೀತಿಸುವವರು ನಮ್ಮೊಟ್ಟಿಗಿರುವಾಗ ನಮಗೆ ಬಲ. ನಮಗೆ ಅವರಿದ್ದಾರಪ್ಪ, ನಾನು ಯಾಕೆ ಚಿಂತೆ ಮಾಡಬೇಕು, ನಾನು ಯಾಕೆ ಭಯಪಡಬೇಕು ಎಂದು ಹೇಳಿ ನಾವೇನು ಮಾಡ್ತೀವಿ, ಆ ಒಂದು ಪ್ರಸನ್ನತೆಯನ್ನು, ಆ ಶಕ್ತಿಯನ್ನು ನಾವು ಹೊಂದಿಕೊಂಡು ನಡೆಯುತ್ತಾ ಇರುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ನಮಗೆ ಹಣ ಇಲ್ಲದಿರಬಹುದು, ನಮ್ಮ ಜೀವಿತಗಳಲ್ಲಿ ಆರೋಗ್ಯ ಇಲ್ಲದಿರಬಹುದು, ನಮ್ಮ ಜೀವಿತಗಳಲ್ಲಿ ಅಂದುಕೊಂಡದ್ದು ನಡೆಯದೇ ಇರಬಹುದು. ಆದರೆ ದೇವರು ನನ್ನ ಜೀವಿತದಲ್ಲಿ ಇದ್ದಾರೆ ಎಂಬ ಆ ಭರವಸೆ ನಮಗೆ ಧೈರ್ಯವನ್ನು ಕೊಡುತ್ತದೆ. ಯಾವಾಗ ಈ ಜನರು ಯೇಸುವಿನ ಬಳಿಗೆ ಬಂದರೋ, ಯೇಸುವನ್ನು ಎದುರಿಸಿದರು, ಅಂದರೆ ಎದುರುಗೊಂಡು ಬಂದರೋ, ಯೇಸು ಸ್ವಾಮಿ ಮುಂದೆ ಇದ್ದಾಗ ನಮಗೆ ಬಲವಲ್ಲವೇ? ಯೇಸು ಕ್ರಿಸ್ತರನ್ನು ನಮ್ಮ ಜೊತೆಗಾರನಾಗಿ ಮಾಡಿಕೊಂಡಾಗ ನಮಗೆ ಬಲವಲ್ಲವೇ? ಯಾಕೆಂದರೆ ಆತನ ಪ್ರಸನ್ನತೆಯು ನಮಗೆ ಬಲವನ್ನು ಕೊಡುತ್ತದೆ. ಯೇಸು ಸ್ವಾಮಿ ಎದುರು ಯೇಸು ಸ್ವಾಮಿಯನ್ನು ಎದುರುಗೊಂಡಾಗ ಯೇಸು ಸ್ವಾಮಿ ಅವರಿಗೆ ಹೇಳಿದಂಥ ಒಂದು ಮಾತು, ನಿಮಗೆ ಶುಭವಾಗಲಿ ಎಂದನು. ದೇವಜನವೇ, ಯೇಸು ಸ್ವಾಮಿ ಜೊತೆಯಲ್ಲಿದ್ದಾಗ ಅನೇಕರ, ಪ್ರತ್ಯೇಕವಾಗಿ ಆತನ ಶಿಷ್ಯರ ಅವಶ್ಯಕತೆಗಳನ್ನು ಎಷ್ಟೋ ನಾಜೂಕಾಗಿ, ಎಷ್ಟೋ ಉಪಯುಕ್ತವಾಗಿ ಅವರಿಗೆ ಒದಗಿಸಿಕೊಟ್ಟರು. ನಿಮಗೆಲ್ಲ ಗೊತ್ತೇ ಇದೆ ದೇವಜನವೇ, ಅವರು ಹಸಿದಾಗ ಯೇಸು ಸ್ವಾಮಿ ಅವರಿಗೆ ಅತಿಶಯವಾದ ರೀತಿಯಲ್ಲಿ ಆಹಾರವನ್ನು ಒದಗಿಸಿಕೊಟ್ಟರು. ಯೇಸುವಿನ ಶಿಷ್ಯರು ಮಾತ್ರ ಅಲ್ಲ, ಯಾರೆಲ್ಲ ಯೇಸುವಿನ ಬಳಿಗೆ ಬಂದು ದೇವರ ವಾಕ್ಯಗಳನ್ನು ಕೇಳುತ್ತಿದ್ದರೋ ಅವರನ್ನು ಶಾರೀರಿಕವಾಗಿಯೂ ಪೋಷಿಸಿದರು, ಆತ್ಮೀಕವಾಗಿಯೂ ಬಲಪಡಿಸಿದರು. ಯೇಸುವಿನ ಶಿಷ್ಯರು ಐದು ಸಾವಿರ ಜನರನ್ನು ಪೋಷಿಸುವಾಗ, ಸ್ವಾಮಿ, ಈ ಅಡವಿಯಲ್ಲಿ ನಮ್ಮ ಬಳಿಯಲ್ಲಿ ಆಹಾರವಿಲ್ಲ, ಇವರನ್ನು ನಾವು ಹೇಗೆ ಪೋಷಿಸೋಣ, ಇವರನ್ನು ಕಳುಹಿಸಿಬಿಡು ಎಂದು ಹೇಳಿದರು. ಅದಕ್ಕೆ ಯೇಸು ಸ್ವಾಮಿ, ಇವರು ನಮ್ಮನ್ನು ಹುಡುಕಿ ಬಂದಿದ್ದಾರೆ, ನಮ್ಮ ಜೊತೆಯಲ್ಲಿ ಇದ್ದಾರೆ, ಇವರ ಅವಶ್ಯಕತೆಗಳನ್ನು ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಅಲ್ಲವೇ ಎಂದು ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುತ್ತಾರೆ. ಸ್ವಾಮಿ, ಆದರೂ ಇಷ್ಟೊಂದು ಜನರಿಗೆ ನಾವೇನು ಮಾಡಲಿಕ್ಕಾಗುತ್ತೆ? ಪ್ರಿಯರೇ, ನಮ್ಮನ್ನು ಹುಡುಕಿ ಬಂದವರಿಗೆ, ನಮ್ಮ ಮನೆಯನ್ನು ಹುಡುಕಿ ಬಂದವರಿಗೆ, ನಮ್ಮನ್ನು ನಂಬಿ ಬಂದವರಿಗೆ ನಾವು ಆಶ್ರಯ ಕೊಡಬೇಕಲ್ಲವೇ? ನಾವು ಅವರಿಗೆ ಆಧಾರವಾಗಿರಬೇಕಲ್ಲವೇ? ನಾವು ಅವರಿಗೆ ಬಲವಾಗಿರಬೇಕಲ್ಲವೇ? ಇದೇ ಯೇಸು ಸ್ವಾಮಿ ಮಾಡಿದಂಥ ವಿಚಾರ. ಯಾಕೆಂದರೆ ಅವರು ಯೇಸು ಅವರು ಯೇಸುವಿನ ಎದುರಿಗೆ ಬಂದರು, ಅಂದರೆ ಹುಡುಕಿಕೊಂಡು ಬಂದರು. ಆತನನ್ನು ಹುಡುಕಿ ಬಂದವರಿಗೆ ಆತನು ಎಂದಿಗೂ ತಳ್ಳಿಬಿಡುವುದಿಲ್ಲ. ಹಾಗೆ ಐದು ಸಾವಿರ ಜನರಿಗೆ ಆತನು ಆಹಾರವನ್ನು ಕೊಟ್ಟು ಪೋಷಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಗೆ ಯೇಸುವಿನ ಶಿಷ್ಯರು ಆತನನ್ನು ನಂಬಿ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಾ ಇದ್ದಾರೆ.
ಆ ಒಂದು ಅಲೆಗಳು ಎದ್ದೇಳುತ್ತವೆ, ಹಡಗಿನಲ್ಲಿ ಯೇಸು ಸ್ವಾಮಿ ನಿದ್ದೆ ಮಾಡುತ್ತಿರುತ್ತಾರೆ. ಆದರೂ ಶಿಷ್ಯರು ಭಯಪಟ್ಟು, ಸ್ವಾಮಿ, ನಾವು ಸಾಯುತ್ತಾ ಇದ್ದೇವೆ, ನಾವು ಸಾಯುವಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನು ಮರೆತು ಬಿಡುವೆಯೋ ಎಂದು ಕೇಳಿದಾಗ ಯೇಸು ಸ್ವಾಮಿ ಎದ್ದು ಅದಕ್ಕೆ ಸ್ಪಂದಿಸಿ, ಯಾಕೆ ಅಲ್ಪ ವಿಶ್ವಾಸಿಗಳಾಗಿದ್ದೀರಿ, ನಾನು ನಿಮ್ಮ ಸಂಗಡ ಇಲ್ಲವೇ ಎಂದು ಧೈರ್ಯಪಡಿಸಿದರು. ಅಂದರೆ ನಾನು ಇಲ್ಲಿಗೆ ಹೇಳಲಿಕ್ಕೆ ಬರಲುವಂಥ ವಿಷಯ, ಆಹಾರವನ್ನು ಕೊಡಲಿಕ್ಕೂ ಶಕ್ತನು, ಅಪಾಯ ಕಾಲದಲ್ಲಿ ನಮ್ಮನ್ನು ಕಾಪಾಡಲಿಕ್ಕೂ ಶಕ್ತನಾದವನು ಯೇಸು ಸ್ವಾಮಿಯಾಗಿದ್ದಾರೆ. ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿಯೂ ಆತನು ಹತ್ತಿರ ಇರುವಂಥವರು ಆಗಿದ್ದಾರೆ. ಯೇಸುವಿನ ಶಿಷ್ಯರಿಗೆ ಸಮಸ್ಯೆಗಳು ಬಂದಾಗ, ಕೊರತೆಗಳು ಬಂದಾಗ ಒದಗಿಸಿಕೊಟ್ಟನು. ಮೊದಲನೇದಾಗಿ ತನ್ನ ಶಿಷ್ಯರು ಪೇತ್ರ, ಯೋಹಾನರು ಬಲೆಗಳನ್ನು ಬೀಸಿ ಮೀನುಗಳನ್ನು ಸಿಗದೇ ಇರುವಾಗ ಅವರ ಜೊತೆಗೆ ಹೋಗಿ ಅವರಿಗೆ ಮೀನುಗಳು ಯಥೇಚ್ಛವಾಗಿ ಸಿಕ್ಕುವಂತೆ ಮಾಡಿದರು. ನನ್ನ ಪ್ರಿಯ ದೇವಜನವೇ, ದೇವರು ಯೆಹೋವ ಈರೆಯಾಗಿರುವಂಥವನು. ನಮಗೆ ಆತನು ಒದಗಿಸುವವನು, ಪೋಷಿಸುವವನು, ಕಾಪಾಡುವವನು, ಆತನು ನಮ್ಮನ್ನು ಬಲಪಡಿಸುವವನು ಆಗಿದ್ದಾನೆ. ಯಾವಾಗ ಈ ಜನರು ಆತನನ್ನು ಎದುರಿಸಿ ಆತನನ್ನು ಎದುರುಗೊಳ್ಳಲಿಕ್ಕೆ ಬಂದರು, ಯೇಸು ಸ್ವಾಮಿ ಅವರಿಗೆ ಒಂದನ್ನು ಹಿಂತಿರುಗಿಸಿ ಕೊಟ್ಟರು. ಅವರಿಗೆ ನಿಮಗೆ ಶುಭವಾಗಲಿ ಎಂದು ಅವರಿಗೆ ಹರಸಿದರು. ಈ ದಿನದಲ್ಲಿ ಯೇಸುವನ್ನು ಹುಡುಕಿ ಬಂದಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿಯೂ ಕೂಡ ಖಂಡಿತವಾಗಿಯೂ ದೇವಾದಿ ದೇವನು ಆಶ್ಚರ್ಯಕರವಾದಂಥ ಶುಭವನ್ನು ನಮಗೆ ಅನುಗ್ರಹಿಸಲಿಕ್ಕೆ ಶಕ್ತನಾಗಿದ್ದಾನೆ. ನಾವು ನಂಬಿ ಬಂದಿದ್ದೇವೆ. ನಮಗೆ ದೇವರು ಹೇಳುತ್ತಾ ಇದ್ದಾನೆ, ಮಗಳೇ, ಮಗನೇ, ನಿನಗೆ ಶುಭವಾಗಲಿ. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಕಲಿಸಿಕೊಟ್ರು ಏನಂದರೆ, ನೀವು ಯಾವುದಾದರೂ ಒಂದು ಮನೆಗೆ ಹೋಗುವಾಗ ಆ ಮನೆಯವರು ನಿಮ್ಮನ್ನು ಸ್ವೀಕಾರ ಮಾಡಿಕೊಂಡರೆ ಮನೆಯ ಒಳಗೆ ಹೋಗುವಾಗ ಈ ಮನೆಗೆ ಶುಭವಾಗಲಿ ಎಂದು ಹೇಳಿ ಒಳಗಡೆ ಹೋಗಿರಿ ಎಂದು ಹೇಳುತ್ತಾರೆ. ನನ್ನ ಪ್ರಿಯ ದೇವಜನವೇ, ನಾವು ಕೂಡ ಯೇಸುವಿನ ಹೆಸರಿನಲ್ಲಿ ಯಾವುದಾದರೂ ಒಂದು ಮನೆಗೆ ಹೋಗುವಾಗಲೂ ಕೂಡ ಸೇವಕರಾಗಲಿ ವಿಶ್ವಾಸಿಗಳಾಗಲಿ ಈ ಮನೆಗೆ ಶುಭವಾಗಲಿ ಎಂದು ನಾವು ಯೇಸುವಿನ ನಾಮದಲ್ಲಿ ಹರಸಬೇಕು, ಆಶೀರ್ವದಿಸಬೇಕು. ಖಂಡಿತ ದೇವರ ಹೆಸರಿನಲ್ಲಿ ಮಾಡಿದಂಥ ಆಶೀರ್ವಾದವು ನೆರವೇರುವುದು. ನಿಮ್ಮ ನನ್ನ ಜೀವಿತದಲ್ಲಿಯೂ ಕೂಡ ನೋಡಿ, ಯೇಸು ಸ್ವಾಮಿ ಹೇಳಿದಂಥ ಈ ಶುಭವಾಗಲಿ ಅನ್ನುವಂಥ ಪದ ಖಂಡಿತ ತನ್ನ ಶಿಷ್ಯರಿಗೆ ಬೋಧಿಸಿಕೊಟ್ಟರು. ನೀವು ಯಾವುದೇ ಮನೆಗೆ ಹೋಗುವಾಗ ಆ ಮನೆಗೆ ಶುಭವಾಗಲಿ ಎಂದು ನೀವು ಹೇಳಿರಿ ಎಂದು ಹೇಳುತ್ತಾ ಇದ್ದಾರೆ. ಹಾಗಾದರೆ ತನ್ನ ಶಿಷ್ಯರಿಗೆ ಕಳಿಸಿಕೊಟ್ಟಂಥ ಯೇಸು ಸ್ವಾಮಿ ಆತನು ಹೋದ ಮನೆಗಳಲ್ಲೆಲ್ಲ ಶುಭವು ನಡೆಯಬೇಕೆಂದು ಆಶಿಸಿದನು. ದೇವಜನವೇ, ಮತ್ತಾಯನೆಂಬ ನಾವು ನೋಡುತ್ತಾ ಇದ್ದೇವೆ, ಜಕ್ಕಾಯನೆಂಬ ಒಬ್ಬ ಸುಂಕದವನಿದ್ದನು. ಜನರಿಗೆಲ್ಲ ಅವನು ಕೆಟ್ಟವನು, ಅವನು ವಸೂಲಿ ಮಾಡುವವನು. ಆದರೆ ಅವನನ್ನು ಮಾರ್ಪಡಿಸಬೇಕೆಂದು ಅವನ ಮನೆಗೆ ಬಂದನು. ಜಕ್ಕಾಯನ ಮನೆಗೆ ಬಂದು ಅಲ್ಲಿ ಅವನ ಪ ಮಾರ್ಪಟ್ಟ ಸ್ಥಿತಿಯನ್ನು ನೀವು ನೋಡುತ್ತಾ ಇದ್ದೀರಾ. ಹೇಗೆ ಸಂಭವಿಸಿತು? ಯೇಸು ಸ್ವಾಮಿ ಆ ಮನೆಗೆ ಶುಭವಾಗುವುದಕ್ಕಾಗಿ ಹರಸಿದನು. ಕೆಲವು ಸಾರಿ ನಮ್ಮ ಕುಟುಂಬಗಳಲ್ಲಿ ಶುಭಕ್ಕಿಂತಲೂ ಅಶುಭಗಳೇ ಅಧಿಕವಾಗಿ ಹೋಗುತ್ತಾ ಇರುತ್ತವೆ. ಆದರೆ ನಾವೇನು ಮಾಡಬಾರ್ದು? ಅಶುಭಗಳನ್ನು ಅನುಸರಿಸಬಾರದು. ಶುಭವು ನನ್ನ ಕುಟುಂಬಕ್ಕೆ ನಡೆಯುತ್ತದೆಂದು ನಾವು ನಂಬಬೇಕು. ಈ ವಾಕ್ಯವನ್ನು ವೀಕ್ಷಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಮನಸ್ಸಿಗೆ ಸಮಾಧಾನ ಉಂಟಾಗಲಿ, ನಿಮಗೆ ಶುಭ ಉಂಟಾಗಲಿ. ನಿಮಗೂ ನಿಮ್ಮ ಕುಟುಂಬಗಳಲ್ಲಿ ಅತ್ಯುನ್ನತವಾದ ಕಾರ್ಯಗಳು ಆ ದೇವಾದಿ ದೇವನು, ಸರ್ವಶಕ್ತನು, ಎಲ್ಶಡಾಯ್ ಆದ ದೇವರು, ಯೆಹೋವ ಈರೆಯಾದಂಥ ದೇವರು ನಿಮಗೆ ಒದಗಿಸಲಿ. ಅದ್ಭುತವಾದ ಕೃತ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಲಿ ಎಂದು ನಾನು ಮನಸ್ಸಾರೆ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಮಾತ್ರವಲ್ಲದೆ ನಿಮಗೆ ಶುಭವಾಗಲಿ ಅಂದನು. ಅವರು ಹತ್ತಿರಕ್ಕೆ ಬಂದು ಅವರ ಹತ್ತಿರಕ್ಕೆ ಬಂದರು. ನಾವು ಯಾವಾಗ ಶುಭವಾಗಲಿ ಎಂದು ಹೇಳುತ್ತೇವೋ ಜನರು ನಮ್ಮ ಹತ್ತಿರಕ್ಕೆ ಬರುತ್ತಾರೆ, ಹೌದಲ್ವಾ? ನಾವು ಒಳ್ಳೆಯದನ್ನು ಹರಸುವಾಗ, ಒಳ್ಳೆಯದನ್ನು ಬಯಸುವಾಗ ಜನರು ಇನ್ನೂ ನಮ್ಮ ಹತ್ತಿರಕ್ಕೆ ಬರುವಂಥವರು ಆಗಿದ್ದಾರೆ. ದೇವಜನವೇ, ನೀವು ನಾನು ಜನರನ್ನು ಹತ್ತಿರಕ್ಕೆ ಬರುವಂಥವರನ್ನಾಗಿ ಮಾಡಿಕೊಳ್ಳೋಣ, ದೂರ ಮಾಡಿಕೊಳ್ಳುವುದು ಬೇಡ. ನಿಜಾನೇ, ಕೆಲವು ಸಾರಿ ಜನರು ಹತ್ತಿರ ಇರಬೇಕಾದ್ರೆ ಹಣ ಇರಬೇಕು, ಕೆಲಸ ಇರಬೇಕು, ಅಂದವಾಗಿರಬೇಕು, ಆರೋಗ್ಯಕರವಾಗಿರಬೇಕು, ಇದೆಲ್ಲವೂ ಇದೆ. ಆದರೆ ನಮ್ಮ ಪ್ರಯತ್ನ ನಾವು ಮಾಡೋಣ. ಪ್ರೀತಿಯ ನುಡಿಗಳಿಂದ ಯೇಸು ಕ್ರಿಸ್ತರು ನುಡಿದಂತೆ ನಿಮಗೆ ಶುಭವಾಗಲಿ ಎಂದು ಹೇಳಿದಂತೆ ಚೆನ್ನಾಗಿರಿ, ನಿಮಗೆ ಒಳ್ಳೆಯದಾಗಲಿ, ನಿಮಗೆ ಆಶೀರ್ವಾದ ಆಗಲಿ ಅಂತಲೇ ಹೇಳೋಣ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ನೀನು ಹರಸುವವರನ್ನು ನಾನು ಹರಸುವೆನು, ನೀನು ಆಶೀರ್ವದಿಸುವವರನ್ನು ನಾನು ಆಶೀರ್ವದಿಸುವೆನು ಎಂಬುದಾಗಿ. ದೇವರು ಖಂಡಿತವಾಗಿ ನಾವು ಆಶೀರ್ವಾದ ಮಾಡಿದರೆ ನಮ್ಮನ್ನೂ ದೇವರು ಆಶೀರ್ವಾದ ಮಾಡುತ್ತಾರೆ. ನಾವು ಬಯಸಿದ್ದು, ನಾವು ಹೇಳಿದ್ದು ನಮಗೆ ಖಂಡಿತ ಹಿಂತಿರುಗಿ ಬರುತ್ತದೆ ಎಂದು ನಾವು ನಂಬಿಕೊಳ್ಳೋಣ. ಅದು ಬಹಳ ಮುಖ್ಯವಾದದ್ದು. ಯೇಸುವಿನ ಹತ್ತಿರಕ್ಕೆ ಬಂದರು ಮಾತ್ರವಲ್ಲ, ಆತನು ನುಡಿದ ಆ ನುಡಿಗೆ ಆತನ ಪಾದಗಳನ್ನು ಹಿಡಿದು ಆತನ ಪಾದಗಳನ್ನು ಹಿಡಿದರು. ಎಷ್ಟೋ ಜನರು ಯೇಸುವಿನ ಪಾದಗಳನ್ನು ಹಿಡಿದರು. ಯೇಸುವಿನ ಪಾದಗಳೆಲ್ಲಿರ್ತವೆ? ಶಾರೀರಿಕವಾಗಿ ಆತನು ಕಾಣಿಸುತ್ತಾನ? ದೇವಜನವೇ, ನಾವು ನೆನೆಸುವ ಸ್ಥಳದಲ್ಲಿ ಸ್ವಾಮಿ ಇರುತ್ತಾನೆ. ದೇವರೇ, ಈಗೋ ನಿನ್ನ ಪಾದ ಸನ್ನಿಧಿಗೆ ನಾನು ಬಂದಿದ್ದೇನೆ ಎಂದು ಈಗ ನೀವು ಹೇಳಿದರೂ ಕೂಡ ಅದೇ ಮಾತು ಸ್ವಾಮಿಗೆ ಅರ್ಥವಾಗುತ್ತದೆ. ಈಗೋ ಕರ್ತನೆ, ನಿನ್ನ ಪಾದವನ್ನೇ ಹಿಡಿದಿರುವೆ ಅಲ್ವಾ? ನಾವು ಹಾಡಾಡ್ತದೆ, ನಾವು ಹಾಡನ್ನು ಹಾಡ್ತಾ ಇರ್ತೇವೆ, ನಿನ್ನ ಪಾದಗಳನ್ನು ಹಿಡಿದಿರುವೆ.
ನಿನ್ನ ಸಮ್ಮುಖಕ್ಕೆ ನಾನು ಬಂದಿರುವೆ. ನನ್ನ ಪ್ರಿಯ ದೇವಜನವೇ, ಈ ದಿನ ನೀವು ನಾನು ಆತನ ಪಾದ ಸನ್ನಿಧಿಗೆ ಬಂದಿದ್ದೇವೆ. ಆತನನ್ನು ನಾವು ನೆನೆಸಬೇಕು. ಪಾದಗಳನ್ನು ಹಿಡಿದರು, ಆತನಿಗೆ ನಮಸ್ಕಾರ ಮಾಡಿದರು. ಅಂದರೆ ಇದು ಏನನ್ನು ಸೂಚಿಸುತ್ತದೆ ಎಂಬುದಾಗಿ ನೀವು ನೋಡುವಾಗ, ನಾವು ಯೇಸುವಿನ ಪಾದಗಳಿಗೆ ನಮ್ಮನ್ನು ಸಮರ್ಪಣೆ ಮಾಡುವಾಗ, ಕರ್ತನ ಪಾದ ಸನ್ನಿಧಿಗೆ ನಮ್ಮನ್ನು ಸಮರ್ಪಣೆ ಮಾಡುವಾಗ ಆತನು ನಮ್ಮ ಮೇಲೆ ಕನಿಕರವನ್ನು ತೋರಿಸುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿಯೂ ದೇವರು ಒಳ್ಳೆಯದನ್ನು ಆತನು ನಮಗೆ ಇಡುವಂಥವನಾಗಿದ್ದಾನೆ. ನಮ್ಮ ಗುಣ, ನಮ್ಮ ಒಪ್ಪಿಸಿಕೊಡುವಿಕೆ ಹೇಗಿದೆ? ನಾವು ಶುಭವಾಗಲಿ ಎಂದು ಹೇಳುತ್ತಾ ಇದ್ದೇವಾ? ನನ್ನ ಪ್ರೀತಿ ದೇವಜನವೇ, ನಾವು ಅದೇ ರೀತಿಯಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಎಂಟನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ಕೂಡ ನಾವು ನೋಡುತ್ತಾ ಇದ್ದೇವೆ. ಅವರು ಆತನನ್ನು ನೋಡಿದಾಗ ಅವರು ಏನು ಮಾಡಿದರು? ಆತನನ್ನು ಆರಾಧಿಸಿದರು. ಆದರೆ ಕೆಲವರು ಅನುಮಾನಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ನಿಜಾನೇ, ಇವತ್ತು ನೀವು ನಾನು ದೇವರನ್ನು ಆರಾಧಿಸುತ್ತಿದ್ದೇವಾ, ಅನುಮಾನಿಸುತ್ತಿದ್ದೇವಾ? ದೇವರನ್ನು ನಾವು ಅನುಮಾನಿಸ್ತಾ ಇದ್ದೇವಾ, ಆರಾಧಿಸ್ತಾ ಇದ್ದೇವಾ? ಯಾವುದನ್ನು ನಾವು ಮಾಡ್ತಾ ಇದ್ದೇವೆ? ಇದು ನಿಮಗೆ ಬಿಟ್ಟಿದ್ದು. ಎಷ್ಟೋ ಜನ ನಂಬಿಕೆಯಿಂದ ಬರುತ್ತಾರೆ, ಆತನ ಪಾದಗಳಿಗೆ ಎರಗುತ್ತಾರೆ, ಆತನನ್ನು ಆರಾಧಿಸುತ್ತಾರೆ. ನೀವು ನಾನು ದೇವರನ್ನು ಆರಾಧಿಸುವುದಕ್ಕೆ ಬಂದಿದ್ದೇವೆ ಹೊರತು ಆತನನ್ನು ಅನುಮಾನಿಸಲಿಕ್ಕೆ ನಾವು ಬಂದಿಲ್ಲ. ಆರಾಧಿಸಲಿಕ್ಕೆ ಬಂದವರು ಆಶೀರ್ವಾದ ಹೊಂದುವರು, ಅನುಮಾನಿಸಿದವರು ಆಶೀರ್ವಾದವನ್ನು ಕಳೆದುಕೊಳ್ಳುವರು. ಇವತ್ತು ನಿಮ್ಮ ನನ್ನ ಜೀವಿತ ಹೇಗಿದೆ ದೇವಜನವೇ? ನಾವು ಅನುಗ್ರಹಗಳನ್ನು ಹೊಂದಿಕೊಳ್ಳಲಿಕ್ಕೂ ಆಶೀರ್ವಾದವನ್ನು ಪಡ್ಕೊಳ್ಳಲಿಕ್ಕೂ ಆತನ ಪಾದಕ್ಕೆ ಬರುತ್ತೇವಾ? ಇಲ್ಲವೇ ಇನ್ನೂ ನಮ್ಮ ಹೃದಯಗಳಲ್ಲಿ ಅನುಮಾನವನ್ನು ಇಟ್ಟುಕೊಂಡು ನಾವು ಆತನ ಪಾದ ಸನ್ನಿಧಿಗೆ ಬರ್ತಾ ಇದ್ದೇವೆ? ಯಾವುದನ್ನು ಮಾಡ್ತಾ ಇದ್ದೇವೆ? ಅವರು ಯೇಸುವಿನ ಪಾದ ಸನ್ನಿಧಿಗೆ ಇಪ್ಪತ್ತೆಂಟು ಒಂಬತ್ತರಲ್ಲಿ ನೋಡುವಾಗ ಅವರು ಆತನ ಪಾದಗಳಿಗೆ ಬಿದ್ದು ನಮಸ್ಕಾರ ಮಾಡಿ ಆತನನ್ನು ಆರಾಧಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ನೀವು ನಾನು ಆ ರೀತಿಯಾಗಿ ಕರ್ತನನ್ನು ಕರ್ತನ ಪಾದಗಳಿಗೆ ನಾವು ಬಿದ್ದು ಆತನನ್ನು ಆರಾಧಿಸುವುದಾದರೆ ಆತನು ನಮ್ಮನ್ನು ಅನುಗ್ರಹಿಸುವಂಥವನಾಗಿದ್ದಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದಲ್ಲಿ ಕೂಡ ಅದೇ ರೀತಿಯಲ್ಲಿ ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಇದನ್ನು ಹೇಳಿದ ನಂತರ ಅಳುತ್ತಿರುವಂಥ ಆ ಸ್ತ್ರೀಗೆ ಹೇಳುತ್ತಾರೆ, ನೀನು ಯಾಕೆ ಅಳುತ್ತಾ ಇದ್ದಿ, ನಿನಗೆ ಶುಭವಾಗಲಿ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಅದು ಹದಿನಾಲ್ಕರಿಂದ ಹದಿನೇಳು ವಚನಗಳ ತನಕ ಇದೆ. ದೊಡ್ಡ ವಾಕ್ಯ, ಆದ್ದರಿಂದ ನಾನು ನಿಮಗೆ ಓದಲಿಕ್ಕೆ ಹೋಗುವುದಿಲ್ಲ. ಮೇರ್ ಮರಿಯಳ ಬಗ್ಗೆ, ಮಗ್ದಲದ ಮರಿಯಳ ಕುರಿತಾಗಿ ಯೇಸು ಸ್ವಾಮಿ ಹೇಳುತ್ತಿರುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ.
ಯಾವಾಗ ಆ ಮಗ್ದಲದ ಮರಿಯಳು ಯೇಸುವನ್ನು ಹುಡುಕಿಕೊಂಡು ಯೇಸುವಿನ ಸಮಾಧಿಗೆ ಹೋದಳೋ, ಆ ಯೇಸು ಸ್ವಾಮಿ ಆಕೆಗೆ ಸಿಕ್ಕಿದರು. ಇವತ್ತು ಹುಡುಕುವವರಿಗೆ ಸಿಕ್ಕುವಂಥ ದೇವರು ಯೇಸು ಸ್ವಾಮಿಯಾಗಿದ್ದಾರೆ. ಈ ಜನರಾಗಲಿ, ಬೇರೆಯವರಾಗಲಿ, ಯೇಸುವಿನ ಶಿಷ್ಯರಾಗಲಿ, ನೀವಾಗಲಿ, ನಾನಾಗಲಿ, ಆತನನ್ನು ಹುಡುಕುವಾಗ ಆತನು ಸಿಕ್ಕುವನು. ಹುಡುಕಿದವರಿಗೆ ಆತನು ಸಿಕ್ಕುತ್ತಾನೆ. ಆರಾಧಿಸುವವರಿಗೆ ಸಿಗುತ್ತಾನೆ, ಅನುಮಾನಿಸುವವರಿಗೆ ಅಲ್ಲ. ಆರಾಧಿಸುವವರು ಆತನ ಅದ್ಭುತವಾದಂಥ ಕಾರ್ಯಗಳನ್ನು, ಅದ್ಭುತವಾದಂಥ ವಿಚಾರಗಳನ್ನು ತಿಳಿದುಕೊಳ್ಳುವಂಥವರು ಆಗಿದ್ದಾರೆ. ನಾನು ಪ್ರಶ್ನೆ ಮಾಡುವುದು ಇವತ್ತು ನಿಮಗೆ ಹೇಳುವಂಥದ್ದು ಒಂದೇ, ನೀವು ಕರ್ತನನ್ನು ಆರಾಧಿಸುವವರ, ಅನುಮಾನಿಸುವವರ? ನಿಮ್ಮ ಜಾಬ್ ವಿಷಯದಲ್ಲಿ, ನಿಮ್ಮ ಕುಟುಂಬದ ಮಕ್ಕಳ ಎಕ್ಸಾಮ್ನ ರಿಸಲ್ಟ್ನ, ಆರೋಗ್ಯದ, ಆರ್ಥಿಕವಾದ ಯಾವುದೇ ಪರಿಸ್ಥಿತಿಗಳ ಕುರಿತಾಗಿ ದೇವರೇ ಎಂದು ಕರ್ತನ ಬಳಿಗೆ ಬಂದು ಆತನು ಸಹಾಯ ಮಾಡುವನು, ಜೆಹೋವ ಜೈರ ಎಂದು, ಯೆಹೋವ ಹೀರೆಯಾದ ದೇವರೆಂದು ನಂಬಿ ಆತನು ನಮಗೆ ಸಹಾಯ ಮಾಡುತ್ತೇನೆಂದು ಆರಾಧಿಸ್ತೀರಾ, ಇಲ್ಲವೇ ಆತನನ್ನು ಅನುಮಾನಿಸ್ತೀರಾ? ನೀವೇ ತೀರ್ಮಾನ ಮಾಡಿಕೊಳ್ಳಬೇಕು. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹದಿನಾಲ್ಕನೆಯ ವಚನ, ಅಧ್ಯಾಯ ಮೂವತ್ತ ಮೂರನೇ ವಚನದಲ್ಲಿ, ಆ ಒಂದು ಅಡಿಗಿನಲ್ಲಿದ್ದವರು ಆತನನ್ನು ನೀನು ನಿಜವಾಗಿಯೂ ದೇವಕುಮಾರನೇ ಎಂದು ಹೇಳಿ ಆತನನ್ನು ಆರಾಧಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ನೀನು ನಿಜವಾಗಿಯೂ ದೇವಕುಮಾರನೇ ಎಂದು ಆತನನ್ನು ಆರಾಧಿಸಿದರು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರೀತಿ ದೇವಜನವೇ, ನೀವು ನಾನು ಯೇಸುವನ್ನ ಆತನು ದೇವಕುಮಾರನೆಂದು ನಂಬಿದ್ದೇವ? ದೇವರಿಂದ ಇಳಿದು ಬಂದವನೆಂದು ನಂಬಿದ್ದೇವ? ದೇವರು ನಮಗಾಗಿ ಸಿದ್ಧ ಮಾಡಿದ್ದೆಂದು ನಂಬಿದ್ದೇವ? ಎಷ್ಟೋ ಜನರು ಒಬ್ಬ ವ್ಯಕ್ತಿಯನ್ನ ಗೌರವಿಸಲಿಕ್ಕೆ ಹೋಗುವಾಗ ಕೆಲವರು ಮನಪೂರ್ವಕವಾಗಿ ಆ ವ್ಯಕ್ತಿಯನ್ನು ಸನ್ಮಾನಿಸುತ್ತಾರೆ, ಕೆಲವರು ಸುಮ್ಮನೆ ನಾಮಕಾವಸ್ಥೆಯಾಗಿ ಸನ್ಮಾನಿಸುತ್ತಾರೆ. ಯೇಸುವಿನ ಬಳಿಗೆ ಬಂದಾಗ ನಾವು ಹೇಗೆ ಬರೀ ಒಂದು ಕ್ರೈಸ್ತರಂತೆ ನಾಮಕಾವಸ್ಥೆಯಾಗಿ ಬರುತ್ತೇವಾ, ಇಲ್ಲದೆ ಹೋದರೆ ನಿಜವಾಗಿಯೂ ಕರ್ತನನ್ನು ಆರಾಧಿಸ್ತೇವಾ? ದೇವರಿಗೆ ನಟನೆಯುಳ್ಳವರು ಬೇಕಾಗಿಲ್ಲ, ಜೀವಿಸುವವರು ಬೇಕು. ಇದನ್ನು ನೀವು ಕರ್ತನನ್ನು ಆರಾಧಿಸುವಿರಾ, ಅನುಮಾನಿಸುವಿರಾ? ಅನುಮಾನಿಸುವವರು ಏನನ್ನೂ ಹೊಂದಿಕೊಳ್ಳುವುದಿಲ್ಲ, ಆರಾಧಿಸುವವರು ಎಷ್ಟೋ ಅದ್ಭುತವಾದ ಕಾರ್ಯಗಳನ್ನು ಹೊಂದಿಕೊಳ್ಳುವಂಥವರಾಗಿದ್ದಾರೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತಿನ ವಾಕ್ಯ ಸಂದೇಶವು ನಿಮ್ಮ ನನ್ನ ಜೀವಿತದಲ್ಲಿ ಒಂದು ಪ್ರತ್ಯೇಕವಾದಂಥ ಸಂದೇಶವಾಗಿರಲಿ. ನಾವು ಯೋಹಾನನು ಬರೆದ ಸುವಾರ್ತೆಯಲ್ಲಿ ಕೂಡ ನಾವು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ತೋಮನು ಕೂಡ ನನ್ನ ದೇವರೇ, ನನ್ನ ಕರ್ತನೇ ಎಂದು ಆತನು ದೇವರನ್ನು ಆರಾಧಿಸುತ್ತಾನೆ. ಮೊದಲು ಯೇಸು ಸ್ವಾಮಿಯನ್ನು ಅನುಮಾನಿಸಿದಂಥ ತೋಮನು ಆನಂತರ ನೀನು ನನ್ನ ದೇವರಪ್ಪ, ನನ್ನ ಕರ್ತನು, ನನ್ನ ಒಡೆಯನು ಎಂದು ಒಪ್ಪಿಕೊಳ್ಳುತ್ತಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ನಮಗೆ ಅನುಮಾನ ಬರಬಹುದು. ಕೆಲವು ಸಂದರ್ಭ, ಎಲ್ಲ ಸಂದರ್ಭ ಅಲ್ಲ.
ಆದರೆ ಆ ಅನುಮಾನ ಪೂರ್ಣವಾಗಿ ಬೇಗನೆ ತೀರಿ ಹೋಗಬೇಕು. ಅದಕ್ಕೆ ಯೇಸುಸ್ವಾಮಿ ತೋಮನಿಗೆ ಕಾಣಿಸಿಕೊಂಡು, ತೋಮ, ಇನ್ನೂ ನಂಬದವನಾಗಿರಬೇಡ, ನಂಬುವವನಾಗು ಎಂದನು. ಅಂದರೆ ಆರಾಧಿಸುವವನಾಗು, ಅನುಮಾನಿಸುವವನಾಗಬೇಡ. ಈ ದಿನ ನನ್ನ ಪ್ರೀತಿ ದೇವಜನವೇ, ಸಹೋದರಿ ಸಹೋದರ, ನಾವು ಆರಾಧಿಸುವವರಾಗಿರೋಣ, ಅನುಮಾನಿಸುವವರು ಆಗಿರೋದು ಬೇಡ. ಇಷ್ಟೊಂದು ವಾಕ್ಯಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ ಯೇಸುವನ್ನು ಇನ್ನೂ ಎಷ್ಟೋ ಸಾರಿ ನಾವು ಲೂಕ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಐವತ್ತೆರಡನೇ ವಚನದಲ್ಲಿ ಕೂಡ ನಾವು ನೋಡುತ್ತಾ ಇದ್ದೇವೆ, ಅವರು ಯೆರೂಸಲೇಮಿನಿಂದ ಹಿಂತಿರುಗಿ ಸಂತೋಷದಿಂದ ಬಂದು ಆತನನ್ನು ಆರಾಧಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ದೇವಜನವೇ, ಆರಾಧಿಸುವವರಲ್ಲಿ ಸಂತೋಷವಿರುತ್ತದೆ, ಆರಾಧಿಸುವವರಲ್ಲಿ ನಿರೀಕ್ಷೆ ಇರುತ್ತದೆ, ಆರಾಧಿಸುವವರಲ್ಲಿ ಅದ್ಭುತ ನಡೆಯುತ್ತದೆ. ಅನುಮಾನಿಸುವವರಲ್ಲಿ ಇದು ಯಾವುದೂ ಇರೋದಿಲ್ಲ, ಎಲ್ಲವನ್ನ ಕಳೆದುಕೊಳ್ಳುತ್ತಾರೆ. ನೀವು ನಾನು ಕರ್ತನಲ್ಲಿ ಸಂತೋಷಿಸೋಣ, ಕರ್ತನಲ್ಲಿ ಆರಾಧಿಸೋಣ, ಕರ್ತನಲ್ಲಿ ಅದ್ಭುತಗಳನ್ನು ಕಾಣೋಣ, ಕರ್ತನನ್ನು ಎದುರುಗೊಳ್ಳೋಣ, ಕರ್ತನ ಮುಂದೆ ಬರೋಣ, ನಂಬೋಣ. ದೇವರು ಅತಿಶಯವಾದ ಕಾರ್ಯಗಳನ್ನು ನಿಮ್ಮ ನನ್ನ ಜೀವಿತದಲ್ಲಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಾವು ನಿನ್ನ ಸಮೀಪಕ್ಕೆ ಬಂದು ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುವಂಥ ಕೃಪೆಯನ್ನು ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಅದ್ಭುತಗಳನ್ನು, ಆಶ್ಚರ್ಯಗಳನ್ನು, ಅತಿಶಯವಾದಂಥ ಮಾರ್ಪಾಡುಗಳನ್ನು ನಮ್ಮ ಜೀವಿತದಲ್ಲಿ ನಾವು ಕಾಣಬೇಕಾದರೆ ನಿಮ್ಮ ಬಳಿಗೆ ಬರುವಂಥವರು, ನಿಮ್ಮ ಪಾದಗಳಿಗೆ ಎರಗುವಂಥವರು, ನಿಮ್ಮನ್ನು ಆರಾಧಿಸುವಂಥವರು ಆಗಿರಬೇಕು. ನಿಮ್ಮ ಬಳಿಗೆ ಬಾರದೆ ನಿಮ್ಮನ್ನು ಆರಾಧಿಸದೆ ಅನುಮಾನಿಸುವವರಾದರೆ ಖಂಡಿತವಾಗಿ ನಾವು ಆಶ್ಚರ್ಯಗಳನ್ನು, ಅದ್ಭುತಗಳನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಪರಲೋಕದ ಪರಮ ತಂದೆಯಾದ ದೇವರೇ, ಈ ದಿನ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರೂ ಇದನ್ನು ಬೇರೆಯವರಿಗೆ ಯಾರೆಲ್ಲ ಶೇರ್ ಮಾಡಿಕೊಳ್ಳುತ್ತಾರೋ, ಯಾರನ್ನು ಹಂಚಿಕೊಳ್ಳುತ್ತಾರೋ ಅವರ ಹೃದಯಗಳಲ್ಲಿ, ಅವರ ಜೀವಿತಗಳಲ್ಲಿ ನಿಮ್ಮನ್ನು ಆರಾಧಿಸುವಂಥ ಕೃಪೆಯನ್ನು ಕೊಡಿರಿ. ಮಗ್ದಲದ ಮರಿಯಳಾಗಿರಬಹುದು, ಯೇಸುವೇ ನಿನ್ನ ಶಿಷ್ಯರಾಗಿರಬಹುದು, ಜನರಾಗಿರಬಹುದು, ನಿಮ್ಮ ಪಾದಗಳಿಗೆ ಬಂದು ಬಿದ್ದು ಅಡ್ಡ ಬಿದ್ದು ಆರಾಧಿಸಿದರು. ತೋಮನು ನೀನೇನ ಕರ್ತನು, ನೀನೇ ದೇವರು ಎಂದು ಒಪ್ಪಿಕೊಂಡನು. ಕೆಲವು ಸಂದರ್ಭಗಳಲ್ಲಿ ದೇವರೇ, ನಾವು ತೋಮನ ಹಾಗೆ ಒಂದು ವೇಳೆ ಅನುಮಾನಿಸುವವರಾಗಿರಬಹುದು. ಆದರೆ ಕರ್ತನೇ ನಂತರ ಅವನು ಆರಾಧಿಸುವವನಾದನು. ಅಪಾ, ನಮ್ಮ ದೇಶಕ್ಕೆ ಶುಭ ವರ್ತಮಾನವನ್ನು ತಂದ ದೈವಜನನಾದನು. ನಾವು ಅನುಮಾನ ಪಡುವವರಾಗಿರದೆ ಆರಾಧಿಸುವವರು, ನಂಬುವವರು ಆಗುವಂತೆ ನೀನು ನಮಗೆ ಕೃಪೆಯನ್ನು ತೋರಿಸು ಸ್ವಾಮಿ. ಈಗೋ ಕರ್ತನೆ, ನಮ್ಮಲ್ಲಿ ಅನೇಕ ಕಷ್ಟಗಳು, ಪ್ರಯಾಸಗಳಿದ್ದಾವೆ, ಅವಶ್ಯಕತೆಗಳಿದ್ದಾವೆ. ಆದರೆ ನಿಮ್ಮ ಪಾದಕ್ಕೆ ಎರಗಿ ಬರುತ್ತಾ ಇದ್ದೇವೆ, ನಿಮ್ಮನ್ನು ನಂಬಿ ಹುಡುಕಿ ಬರುತ್ತಾ ಇದ್ದೇವೆ, ನಿಮ್ಮನ್ನು ಪ್ರತಿದಿನ ಹರಸಿ ಬರುತ್ತಾ ಇದ್ದೇವೆ. ಯಾರೆಲ್ಲ ನಿಮ್ಮನ್ನು ಆ ರೀತಿಯಾಗಿ ಹುಡುಕಿ ಅರಸಿ ಬರುತ್ತೇವೋ ನಮಗೆ ಸಿಕ್ಕುವ ದೇವರು ನೀವಾಗಿದ್ದೀರಿ. ಈ ದಿನವೂ ಕೂಡ ಯಾರೆಲ್ಲ ಈ ವಾಕ್ಯಗಳನ್ನು ಧ್ಯಾನ ಮಾಡಿ ನಿಮ್ಮ ಪ್ರಿಯ ಮಕ್ಕಳಾಗಿ ಜೀವಿಸುವುದಕ್ಕೆ ಬಂದಿದ್ದಾರೋ ದೇವರೇ, ಅವರ ಅವಶ್ಯಕತೆಗಳನ್ನು ಪೂರೈಸಿ ಅವರು ಯಾವ ಸ್ಥಿತಿಯಲ್ಲಿದ್ದಾರೋ ಆ ಸ್ಥಿತಿಯಿಂದ ಅವರಿಗೆ ಶುಭವಾಗುವಂತೆ ನೀನು ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀನು ಆಶ್ಚರ್ಯಕರನು, ಯಾರನ್ನೂ ನೀನು ತಳ್ಳಿಬಿಡಲಿಲ್ಲ, ಯಾರನ್ನೂ ಮರೆತು ಬಿಡಲಿಲ್ಲ, ಯಾರನ್ನೂ ನೀನು ಕರ್ತನೆ ಕೀಳಾಗಿ ನೋಡಲಿಲ್ಲ. ಬದಲಾಗಿ ನೀನು ಮೇಲಾಗಿ ನೋಡಿದಿ, ಮೇಲಾದ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ಮಾಡಿದಿ. ಅದೇ ಕಾರ್ಯಗಳನ್ನು ಈ ದಿನ ಈ ಸಹೋದರಿಯ ಜೀವಿತದಲ್ಲಿ, ಈ ಸಹೋದರನ ಜೀವಿತದಲ್ಲಿ ನೆರವೇರಿಸು. ಇವರ ಕುಟುಂಬ ಜೀವಿತದಲ್ಲಿ ಶುಭವನ್ನು, ಕೃಪೆಯನ್ನು ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀವು ಆಶ್ಚರ್ಯಕರರು, ಅದ್ಭುತ ಸ್ವರೂಪನಾದ ದೇವರು, ಕರುಣೆಯನ್ನು ಕೃಪೆಯನ್ನು ತೋರಿಸಲಿಕ್ಕೆ ಶಕ್ತನಾದ ದೇವರು. ಅದಕ್ಕಾಗಿ ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಆಲಿಸಿ ಯಾರೆಲ್ಲ ನಿನ್ನ ಪಾದಕ್ಕೆ ಆರಾಧಿಸಿದ್ದಾರೋ ಅವರಿಗೆ ಅದ್ಭುತ ಮಾಡು, ಅನುಮಾನಗಳನ್ನು ತೆಗೆದುಹಾಕಿ ದೇವರೇ ಅತಿಶಯವಾದ ನಂಬಿಕೆಯನ್ನು ರೂಢಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿಕೊಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಕೋಟ್ಯಾನುಕೋಟಿ ವಂದನೆಗಳು. ಈ ವಾಕ್ಯದಂತೆ ನಿನ್ನ ಅದ್ಭುತವನ್ನು ನಮಗೆ ಮಾಡುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಕೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. Shalom. Praise the Lord Jesus.